ಎಲ್ಲರಿಗೂ ನಮಸ್ತೆ. ಮಾರ್ಕೆಟ್ಗೆ ಹೋಗಿದ್ದೆ ತರಕಾರಿ ತೊಗೊಂಡು ಬರೋಣ ಅಂತ. ಆದರೆ ತರಕಾರಿ ತೊಗೊಳೋದಕ್ಕಿಂತ ಈ ಸೊಪ್ಪು ತೊಗೊಳೋದು ಬೆಸ್ಟ್ ಅಂತೇಳಿ ಸೊಪ್ಪನ್ನೇ ತೊಗೊಂಡೆ. ಯಾಕಂದರೆ ಮೆಂತ್ಯ ಸೊಪ್ಪು ಇವಾಗ ತಾನೇ ಶುರುವಾಗಿದೆ. ಮೆಂತ್ಯ ಸೊಪ್ಪು ಮತ್ತು ಪಾಲಕ್ ಹಾಕಿ ಮಾಡಿದ್ರೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಸೊಪ್ಪಿನ ಸಾರಿಗೆ. ಹಾಗಾಗಿ ಮತ್ತು ಇವತ್ತು ವಾರ ಬೇರೆ ಮಾಡಬೇಕಾಗಿತ್ತು. ಹೂವನ್ನು ತಗೊಂಡೆ. ಇಲ್ಲಿ ಹೂವು ಬೇರೆ ಯಾವುದು ಸಿಗೋದಿಲ್ಲ, ಚೆಂಡು ಹೂವು ಒಂದೇ ಸಿಗುತ್ತೆ. ನಮ್ಮ ಕಡೆ ಆದರೆ ನಾನು ಚೆಂಡು ಹೂವು ಬಳಸೋದು ಕಡಿಮೆ. ಇಲ್ಲಿ ಅನಿವಾರ್ಯವಾಗಿ ಚೆಂಡು ಹೂವು ತೊಗೊಬೇಕಾಗಿ ಬಂತು. ಚೆಂಡು ಹೂವನ್ನೇ ನಾವು ಇವಾಗ ಇಲ್ಲಿ ದೇವಸ್ಥಾನಕ್ಕಾಗಲಿ ದೇವ್ರಿಗಾಗಲಿ ಇಡೋದು. ಆ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಚೆಂಡು ಹೂವನ್ನೇ ತಗೋಬೇಕಾಗುತ್ತೆ. ಯಾಕಂದರೆ ಇಲ್ಲಿ ಅದೊಂದೇ ಹೂವು ಸಿಗೋದು. ಬೇರೆ ಥರ ಹೂವು ಬೇಕಂತಂದರೆ ಫಸ್ಟೇ ಆರ್ಡರ್ ಮಾಡಬೇಕಾಗುತ್ತೆ. ಈ ಥರ ಹೂವು ಬೇಕು ಅಂತಂದರೆ ಅವರು ತರಿಸಿ ಕೊಡ್ತಾರೆ. ಅದು ಬಿಟ್ಟರೆ ಕಾಮನ್ ಆಗಿ ಚೆಂಡು ಹೂವು ಒಂದು ಸಿಗುತ್ತೆ ಅಷ್ಟೇ. ಇನ್ನು ಸೊಪ್ಪು ತೊಗೊಂಡ್ಮೇಲೆ ಸೊಪ್ಪೆಲ್ಲ ನೀಟಾಗಿ ಬಿಡಿಸ್ಕೊಳೋದು ಟೈಮ್ ಆಗೇ ಆಗುತ್ತೆ ಅಂತೇಳಿ ಆರಾಮಾಗಿ ಕುತ್ಕೊಂಡು ಬಿಡಿಸೋಣ ಅಂತೇಳಿ ಕೂತಿದ್ದೀನಿ ಆರಾಮಾಗಿ ಬಿಡಿಸೋದಕ್ಕೆ. ಇನ್ನು ಸ್ಕೂಲ್ ಬೇರೆ ರಜೆ ಇದೆ, ನನಗೂ ಪ್ರೀತಮ್ಗೂ ಇಬ್ರಿಗೂ ರಜೆ. ಮನೆಯಲ್ಲಿ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ. ಆದರೂ ಏನೇ ಟೈಮ್ ಸ್ಪೆಂಡ್ ಮಾಡಿದ್ರು ಟೈಮ್ ಮಾತ್ರ ಬೇಗ ಬೇಗ ಹೊರಟೋಗ್ತಾ ಇದೆ ನನಗೆ. ನಮ್ಮ ಅಪಾರ್ಟ್ಮೆಂಟಲ್ಲಿ ಎಲ್ಲರೂ ಊರುಗಳಿಗೆ ಆಲ್ರೆಡಿ ಹೊರಟು ಬಿಟ್ರು. ಇವತ್ತು ಒಂದಿಬ್ರು ಉಳ್ಕೊಂಡಿದ್ರು, ಅದ್ರಲ್ಲಿ ಒಬ್ಬರು ಮಾತ್ರ ಉಳ್ದಿದ್ದಾರೆ. ಇನ್ನ ಉಳ್ದಿರೋರು ಕೂಡ ಊರಿಗೆ ಹೋದ್ರು. ಇವಾಗ ಯಾರು ಇಲ್ಲ ಅಪಾರ್ಟ್ಮೆಂಟಲ್ಲಿ, ನಾನು ಮತ್ತೆ ಮೇಲ್ಗಡೆ ಒಂದು ಎರಡು ಮನೆಯವರು ಇದ್ದೀರ ಅಷ್ಟೇ. ಒಂಥರ ಬೇಜಾರಾಗುತ್ತೆ. ಇನ್ನು ನಮ್ಮ ಯಜಮಾನ್ರು ಬೆಳಗ್ಗೆ ಹೋದ್ರೆ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ, ಮತ್ತೆ ಸಾಯಂಕಾಲನೇ ಬರೋದು. ಮನೆಯಲ್ಲೇ ಇರೋದು ತುಂಬಾನೇ ಬೋರು. ಮನೇಲಿ ನಾನು ಸ್ಕೂಲ್ಗೂ ಹೋಗ್ದಂಗೆ ಮನೇಲೇ ಇದ್ದೀನಿ ಅಂತಂದ್ರೆ ತುಂಬಾನೇ ಟೈಮ್ ಸ್ಪೆಂಡ್ ಮಾಡೋದು ಕಷ್ಟ ನನಗೆ. ಸ್ಕೂಲ್ಗೆ ಜಾಯ್ನ್ ಆಗಿದ್ದು ಒಳ್ಳೇದಾಯ್ತು. ನಾನು ಆಲ್ಮೋಸ್ಟು ನಾನು ಆರು ವರ್ಷ ಆಯಿತು ನಾನು ಸ್ಕೂಲಿಗೆ ಜಾಯ್ನ್ ಆಗಿ. ಅದಕ್ಕೂ ಮುಂಚೆ ಪ್ರೀತಮ್ ಪ್ರೆಗ್ನೆಂಟ್ ಆಗೋಕೆ ಮುಂಚೆ ಸೇಮ್ ಸ್ಕೂಲಲ್ಲೇ ವರ್ಕ್ ಮಾಡ್ತಿದ್ದೆ. ಮತ್ತು ಪ್ರೀತಮ್ ಹುಟ್ಟಿದ್ಮೇಲೆ ಬಿಟ್ಬಿಟ್ಟೆ. ಮತ್ತು ಅದಾದಮೇಲೆ ಮೂರು ನಾಲ್ಕು ವರ್ಷ ಗ್ಯಾಪ್ ತಗೊಂಡು ಮತ್ತೆ ನಾನು ಅದೇ ಸ್ಕೂಲ್ಗೆ ಜಾಯ್ನ್ ಆದೆ. ಅಂದರೆ ಅವರು ಪ್ರಿನ್ಸಿಪಲ್ಲಿಗೆ ಕಾಲ್ ಮಾಡಿ ಮತ್ತೆ ಕರೆದಿದ್ದು ನಾನು, ಹಂಗಾಗಿ ಜಾಯ್ನ್ ಆದೆ. ಒಳ್ಳೇದಾಯಿತು, ಯಾಕಂದರೆ ಎಂಗೇಜ್ ಆಗಿರೋದು ತುಂಬಾ ಒಳ್ಳೆಯದು. ಒಬ್ಬ ಮನುಷ್ಯ ಯಾರಾದರೂ ಆಗಿರಲಿ, ಅದು ಗಂಡಾಗಿರಲಿ ಹೆಣ್ಣಾಗಿರಲಿ, ಅಂದರೆ ಹೆಂಗಸರು ಗಂಡಸರು ಅನ್ನೋ ಭೇದ ಭಾವ ಇಲ್ದಂಗೆ ಎಂಗೇಜ್ ಆಗಬೇಕು ನಾವು. ಯಾವಾಗ ಎಂಗೇಜ್ ಆಗಿರ್ತೀವೋ ಆವಾಗೆ ನಮ್ಮ ಮೈಂಡು ಸ್ವಲ್ಪ ರಿಲೀಫ್ ಆಗಿರುತ್ತೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಅದು ನನ್ನ ಅಭಿಪ್ರಾಯ ಕೂಡ. ಪ್ರತಿಯೊಬ್ಬ ಮನುಷ್ಯನಿಗೂ ಒಂದು ಚಾಯ್ಸ್ ಅನ್ನೋದು ಇದ್ದೇ ಇರುತ್ತೆ. ಅದನ್ನು ನಾವಾಗ ನಾವೇ ಹುಡ್ಕೋಬೇಕು. ನನಗೆ ಅದು ಬರಲ್ಲ ಇದು ಬರಲ್ಲ ಅಂತಂದರೆ ಯಾವುದು ಮಾಡೋದಕ್ಕಾಗೋದೇ ಇಲ್ಲ. ಫಾರ್ ಎಕ್ಸಾಂಪಲ್ ನಾನೇ ತಗೊಳ್ಳಿ, ನಾನು ಅಷ್ಟು ಆ್ಯಕ್ಟಿವ್ ಆಗಿರೋದಿಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕಂದ್ರೆ ನಾನು ಆ್ಯಕ್ಟಿವ್ ಪರ್ಸನ್ನೇ ಅಲ್ಲ. ನಾನು ಯಾವಾಗಲೂ ಶಾಂತವಾಗಿರಬೇಕು, ಪೀಸ್ಫುಲ್ಲಾಗಿರಬೇಕು, ನೆಮ್ಮದಿಯಾಗಿರಬೇಕು ಅಂದ್ಕೊಂಡವಳು ನಾನು. ಮೊದಲಿಂದನೂ ಅಷ್ಟೇ, ನಾನು ಚಿಕ್ಕ ಮಗು ಇದ್ದಾಗಿಂದನೂ ಅಷ್ಟೇ, ಯಾವ ಕೆಲಸನೂ ಅಷ್ಟೇ ಹರಿಬರಿ ಮಾಡೋದಕ್ಕೆ ಹೋಗಲ್ಲ. ಫಾಸ್ಟ್ ಫಾಸ್ಟಾಗಿ ಮಾಡಬೇಕು, ಇಲ್ಲ ಯಾವುದೇ ಒಂದು ಯೋಚನೆ ಮಾಡ್ದಂಗೆ ಮಾತಾಡಬೇಕು ಅನ್ನೋದು ನನಗೆ ಇಲ್ಲ.
ನಾನು ಏನು ಮಾತಾಡ್ಬೇಕಂದ್ರೂ ಒಂದು ಕ್ಷಣ ನಾನು ಕಂಪಲ್ಸರಿ ಯೋಚನೆ ಮಾಡ್ತೀನಿ. ನಾನು ಇದು ಹೇಳ್ತಾ ಇರೋದು ಸರಿನಾ, ನಾನು ಯಾರ ಮುಂದೆ ಮಾತಾಡ್ತಾ ಇದ್ದೀನಿ ಅನ್ನೋದು ನಾನು ಕಂಪಲ್ಸರಿ ಯೋಚನೆ ಮಾಡೇ ಮಾತಾಡ್ತೀನಿ. ಕೆಲವೊಂದ್ಸಲ ನನ್ನ ಕಲೀಗ್ಸು ಹೇಳ್ತಾರೆ, ಏನು ನೀನು ಸಡನ್ನಾಗಿ ರಿಪ್ಲೈ ಮಾಡಲ್ಲ, ಯಾಕೆ ಮಾಡಲ್ಲ? ಫಾರ್ ಎಕ್ಸಾಂಪಲ್ ಏನಾದರೂ ಮೀಟಿಂಗ್ ಆಗಬೇಕಾದ್ರೆ ಪ್ರಿನ್ಸಿಪಲ್ ನನ್ನೇನಾದರೂ ಬೈ ಮಿಸ್ಟೇಕ್ ತಪ್ಪಾಗಿ ಏನಾದರೂ ನನ್ನ ಬಗ್ಗೆ ಅರ್ಥ ಮಾಡ್ಕೊಂಡು ಹೇಳಿದ್ರು ಅಂದ್ಕೊಳ್ಳಿ, ನಾನು ಸಡನ್ನಾಗಿ ರಿಯಾಕ್ಟ್ ಆಗೋದಕ್ಕೆ ಹೋಗೋದಿಲ್ಲ. ಆಯಿತು, ಅವ್ರು ನಾನೊಂದು ಮಾತು ಅಂದಿದ್ದಾರೆ ಪರವಾಗಿಲ್ಲ ಅಂತ ಸುಮ್ಮನಾಗ್ಬಿಡ್ತೀನಿ. ಅದಾಗಿ ಸ್ವಲ್ಪ ಹೊತ್ತಿಗೆ ನಾನು ಮಾತಾಡೋದಕ್ಕೆ ಶುರು ಮಾಡ್ತೀನಿ. ಮೇಡಮ್ ಈ ಥರ ಯಾವ್ದು ಏನು ತಪ್ಪಾಗಿತ್ತು ಅಲ್ಲಿ ಅಂತ ನಾನು ಎಕ್ಸ್ಪ್ಲೇನ್ ಮಾಡಿದ್ರೆ ಅವರು ರಿಯಲೈಸ್ ಆಗ್ತಾರೆ. ಹಾಗಾಗಿ ನಾವು ಏನಾದರೂ ಮಾತಾಡಬೇಕಾದ್ರೆ ಮುಂಚೆ ಒಂದು ಕ್ಷಣ ಯೋಚನೆ ಮಾಡಬೇಕು. ಯಾಕಂದರೆ ಒಂದು ಸ ಮಾತಾಡಿದ್ರೆ ಹೋಯ್ತು ಅಂತಾರಲ್ಲ, ಹಾಗೆ ಆಡಿದ ಮಾತು ಹೊರ್ಟೋಗುತ್ತೆ. ಮತ್ತೆ ಆಡಿದ್ದಾದ್ಮೇಲೆ ಅವ್ರಿಗೆ ಆ ಮಾತು ಮನಸ್ಸಲ್ಲಿ ಉಳ್ಕೊಂಡ್ಬಿಡುತ್ತೆ. ಬೈ ಮಿಸ್ಟೇಕಾಗಿ ನಾವು ತಪ್ಪು ಹೇಳಿದ್ರು, ಅವ್ರಿಗೆ ಹರ್ಟಾಗಿ ಮಾತಾಡಿದ್ರು ಅವ್ರ ಮೈಂಡಲ್ಲಿ ಉಳ್ಕೊಂಡ್ಬಿಡುತ್ತೆ. ಅವಾಗ ಏನಾಗ್ತೀವಿ ಅಂದರೆ ನಾವು ನೆಗೆಟಿವ್ ಆಗ್ತೀವಿ. ಅದಕ್ಕೆ ನಾವು ಅವಕಾಶ ಮಾಡಿಕೊಡ್ಬಾರ್ದು ಅನ್ನೋದಷ್ಟೇ ನನ್ನ ಇಂಟೆನ್ಷನ್ನು. ನನಗಿದು ಮಗು ಇದ್ದಾಗಿಂದಾನೇ ಎಕ್ಸ್ಪೀರಿಯನ್ಸ್ ಆಗಿಬಿಟ್ಟಿದೆ. ಅಂದರೆ ನಾನು ಜಾಸ್ತಿ ಅಬ್ಸರ್ವ್ ಮಾಡ್ತೀನಿ. ಅಂದರೆ ಯಾರು ಏನು ಹೇಳ್ತಾ ಇದ್ದಾರೆ, ನನ್ನ ಬಗ್ಗೆ ಯಾವ ಥರ ಅವರು ಯೋಚನೆ ಮಾಡ್ತಾ ಇದ್ದಾರೆ ಅನ್ನೋದು ನಾನು ತುಂಬಾ ಅಬ್ಸರ್ವ್ ಮಾಡ್ತೀನಿ. ನೋಡೋರ್ಗೆ ಆ ಥರ ಅನ್ಸಲ್ಲ, ಏ ಬಿಡು ಅವಳೇನು ಕೇಳಿಸ್ಕೊತಾ ಇಲ್ಲ, ಇಲ್ಲ ಅಂತಂದರೆ ನಾರ್ಮಲ್ ಆಗಿದ್ದಾಳೆ ಅಂತ ಅನ್ಕೋಬೋದಷ್ಟೇ. ಆದರೆ ನಾನು ಅಬ್ಸರ್ವೇಷನ್ ತುಂಬ ಮಾಡ್ತೀನಿ. ಮಗು ಇದ್ದಾಗಿಂದನೂ ಅಷ್ಟೇ. ಕೆಲವೊಂದು ಇನ್ಸಿಡೆಂಟ್ಸು ನನ್ನ ಮೈಂಡಲ್ಲಿ ಹಾಗೇ ಉಳ್ಕೊಬಿಟ್ಟಿದೆ. ಅವ್ರು ಯಾಕೆ ಆ ಥರ ಹೇಳಿದ್ರು, ಅವ್ರು ಯಾಕೆ ನನ್ನ ಬಗ್ಗೆ ಆ ಥರ ಯೋಚನೆ ಮಾಡಿದ್ರು ಅಂತ. ಹಾಗಾಗಿ ಅವರಿಂದ ಯಾವ ಥರ ತಪ್ಪಾಯ್ತಲ್ವ, ಆ ಥರ ತಪ್ಪು ನನ್ನಿಂದ ಆಗಬಾರ್ದು ಅನ್ನೋದಷ್ಟೇ ನನ್ನ ಇಂಟೆನ್ಷನ್ನು. ನಾವು ಆಡೋ ಮಾತಿಂದ ನಂಬಿಕೆ ಉಳಿಬೇಕೇ ಹೊರತು ನಂಬಿಕೆ ಹಾಳಾಗಬಾರ್ದು. ಹಾಗಾಗಿ ನಾನು ಮಾತಿಗೆ ಅಷ್ಟು ಪ್ರಾಮುಖ್ಯತೆ ಕೊಡ್ತೀನಿ. ನಾನು ಕಡಿಮೆ ಮಾತಾಡ್ತೀನಿ ಕೂಡ. ಆ್ಯಸ್ ಯೂಶುವಲಿ ಸ್ಕೂಲಲ್ಲೂ ಅಷ್ಟೇ ನಾನು ಕಡಿಮೆ ಮಾತಾಡ್ತೀನಿ. ಮಕ್ಕಳ ಮುಂದೆ ತುಂಬ ಮಾತಾಡ್ತೀನಿ. ಅಂದರೆ ಕಲೀಗ್ಸು ಮತ್ತು ಪ್ರಿನ್ಸಿಪಲ್ ಆ ಥರ ಮೀಟಿಂಗ್ ಅಂತ ಬಂದಾಗ ನಾನು ಮಾತು ತುಂಬ ಕಡಿಮೆ ಮಾಡಿಬಿಡ್ತೀನಿ. ಕೇಳೋದು ಜಾಸ್ತಿ ಮಾಡ್ತೀನಿ. ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ ನಾನು ತುಂಬ ಅಬ್ಸರ್ವ್ ಮಾಡೋದಾಗಿರ್ಬೋದು, ಕೇಳೋದಾದರೂ ಜಾಸ್ತಿ ಮಾಡ್ತೀನಿ. ಯಾಕಂದರೆ ಇದರಿಂದ ಉಪಯೋಗನೇ ಹೊರ್ತು ಯಾವುದೇ ರೀತಿ ಲಾಸ್ ಇಲ್ಲ. ಯಾಕಂದರೆ ನಾವು ಕೇಳೋದ್ರಿಂದ ಏನಾಗ್ತಾ ಇದೆ ಅಲ್ಲಿ ಅಂತ ಅರ್ಥ ಆಗುತ್ತೆ. ನಾವು ಕೇಳಿಸ್ಕೊಂಡಂಗೆನೇ ಮಾತಾಡೋದು ತಪ್ಪಾಗುತ್ತೆ. ನಾನು ತುಂಬ ಜನ ನನ್ನ ಸರೌಂಡಿಂಗ್ಸಲ್ಲಿ ನೋಡಿದ್ದೀನಿ, ಅವರು ನಾವು ಹೇಳೋದನ್ನ ಕೇಳಿಸ್ಕೊಳೋದೇ ಇಲ್ಲ. ಅಂದರೆ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ ಕೂಡ ಕೇಳಿಸ್ಕೊಳಲ್ಲ ಅವರು. ಸಡನ್ನಾಗಿ ರಿಯಾಕ್ಟ್ ಆಗ್ಬಿಡ್ತಾರೆ. ಅವಾಗ ಏನಾಗುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದು ಕಾಮನ್ ಆಗಿರುತ್ತೆ. ಹೊರಗಡೆ ಆಗಿರ್ಬೋದು, ಮನೆ ಒಳಗಡೆ ಆಗಿರ್ಬೋದು, ಗಂಡ ಹೆಂಡತಿ ಆಗಿರ್ಬೋದು, ಅತ್ತೆ ಸೊಸೆ ಆಗಿರ್ಬೋದು, ಅಪ್ಪ ಮಕ್ಕಳು, ಅಮ್ಮ ಮಗಳಾಗಿರ್ಬೋದು, ಯಾರಾದರೂ ಆಗಿರ್ಬೋದು. ಅವರಿಬ್ಬರ ಮಧ್ಯೆ ಏನೋ ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾ ಇದೆ ಅಂದರೆ ಒಬ್ರು ಹೇಳುವಾಗ ನಾವು ಕೇಳಬೇಕು, ಏನು ಹೇಳ್ತಾ ಇದ್ದಾರೆ ಅಂತ ಕೇಳಿಸ್ಕೋಬೇಕು, ಆಮೇಲೆ ರಿಪ್ಲೈ ಮಾಡಬೇಕು. ಕೆಲವರು ಕೇಳಿಸ್ಕೊಳೋ ತಾಳ್ಮೆನೇ ಇರಲ್ಲ. ನನ್ನ ಲೈಫಲ್ಲಿ ಆ ಥರ ತುಂಬಾ ಜನ ಇದ್ದಾರೆ ಅನ್ಕೊಳ್ಳಿ. ಒಂದ್ ಐದಾರು ಜನ ಅಂತೂ ಆತರ ಇದ್ದೇ ಇದ್ದಾರೆ. ಅವ್ರನ್ನ ಸರಿ ಮಾಡೋದಕ್ಕೂ ಆಗಲ್ಲ, ಮತ್ತೆ ನಾವ್ ಅವ್ರಿಗೆ ಬುದ್ಧಿ ಹೇಳೋದಕ್ಕೂ ಆಗಲ್ಲ. ಅವ್ರು ಕೇಳಿಸ್ಕೊಳೋ ತಾಳ್ಮೆನೆ ಅವ್ರಿಗಿರೋದಿಲ್ಲ. ನಾವ್ ಏನ್ ಹೇಳ್ತಾ ಇದೀವಿ ಅನ್ನೋದು ಅವ್ರಿಗೆ ಬೇಕಾಗೇ ಇಲ್ಲ. ಅವ್ರು ಹೇಳಿದ್ ಮಾತ್ರನೇ ನಾವ್ ಕೇಳ್ತಾ ಇರ್ಬೇಕು. ಇರೋದೊಂದು ಜೀವನ, ಅದು ಚಿಕ್ಕ ಜೀವನ. ಅಂದ್ರೆ ಮೊದಲು ಹಂಡ್ರೆಡ್ ಇಯರ್ಸ್ ಲೈಫ್ ಸ್ಪ್ಯಾನ್ ಇರ್ತಾ ಇತ್ತು. ಇವಾಗ ಆ ಥರ ಎಲ್ಲ ಇಲ್ಲ. ನಾವು ಕೌಂಟ್ ಮಾಡೋದಕ್ಕೆ ಆಗಲ್ಲ ನಮ್ಮ ಲೈಫ್ನ. ಅಂದ್ರೆ ನಮ್ಮ ಜೀವನ ಎಷ್ಟು ನಮ್ಮ ಲೈಫ್ ಸ್ಪ್ಯಾನ್ ಇರುತ್ತೆ ಅಂತ ನಾವು ಕೌಂಟ್ ಮಾಡೋದಕ್ಕೆ ಆಗೋದಿಲ್ಲ. ಹಂಡ್ರೆಡ್ ಇಯರ್ಸ್ ಅಂತೂ ಮರ್ತೋಗ್ಬಿಡಿ ನೀವು. ಏಯ್ಟಿ ಇಯರ್ಸ್ ಕೂಡ ಗ್ಯಾರಂಟಿ ಇಲ್ಲ. Maximum sixty to seventy ಇಯರ್ಸ್ವರೆಗೂ ನಾವು ಸರ್ವೈವ್ ಆಗ್ತೀವೇನೋ ಅಷ್ಟೇ ಈ ಪೊಲ್ಯೂಷನ್ನು, ಈ ಎನ್ವೈರ್ನಮೆಂಟಲ್ಲಿ. ಆ ಸಿಕ್ಸ್ಟಿ ಟು ಸೆವೆಂಟಿ ಇಯರ್ಸ್ ಕೂಡ ನೆಮ್ಮದಿಯಾಗಿ ನಮ್ಮ ಲೈಫ್ ಲೀಡ್ ಮಾಡಿಲ್ಲ ಅಂತಂದ್ಮೇಲೆ ಏನಕ್ಕೆ ಈ ಈ ಜನ್ಮ ಏನಕ್ಕೆ? ಈ ಜನ್ಮ, ಮನುಷ್ಯ ಜನ್ಮ ಈ ಸಲ ಸಿಕ್ಕಿದೆ ನಮಗೆ. ಮತ್ತೆ ಮುಂದಿನ ಜನ್ಮಕ್ಕೆ ನಾವು ಮನುಷ್ಯರಾಗೆ ಹುಟ್ಟುತ್ತೀವಿ ಅನ್ನೋದು ಆ, ಗೊತ್ತಿಲ್ಲ. ನಿಮಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ, ದೇವ್ರಿಗೆ ಗೊತ್ತು. ಆ ಇರೋ ಒಂದು ಜೀವನನ ನಾವು ಹ್ಯಾಪಿಯಾಗಿ ಕಳಿಬೇಕು. ಅಂದ್ರೆ ಇವಾಗ ನಮ್ಮ ಯಜಮಾನ್ರು ನನಗೆ ಇದೇ ಜನ್ಮಕ್ಕೆ ಅವ್ರು ನನ್ನ ಯಜಮಾನ್ರು, ಇಲ್ಲ ನಮ್ಮ ಅಮ್ಮ ನಮ್ಮ ಅಪ್ಪ ಈ ಜನ್ಮಕ್ಕೆ ಅವ್ರು ನಮ್ಮ ನನಗೆ ಅಮ್ಮ ಅಪ್ಪ ಆಗಿ ಸಿಕ್ಕಿದ್ದಾರೆ. ಮುಂದಿನ ಜನ್ಮಕ್ಕೆ ಯಾರು ಇರ್ತಾರೋ ಇಲ್ಲ ನಾನು ಮನುಷ್ಯರಾಗಿ ಹುಟ್ಟುತ್ತೀನೋ ಇಲ್ವೋ ಅದೇ ಗೊತ್ತಿಲ್ಲ ಅಲ್ವಾ? ಇಲ್ಲ ಇದೇ ಲಾಸ್ಟ್ ಜನ್ಮ ಆಗಿರ್ಬೋದು ನಮ್ದು. ಹಾ, ಹಾಗಾಗಿ ಈ ಜೀವನನ ಸಾರ್ಥಕತೆ ಮಾಡ್ಕೋಬೇಕು ಅಂತಂದ್ರೆ ನಾವು ಎಲ್ಲರ ಜೊತೆ ಸಹಬಾಳ್ವೆ ಮಾಡ್ಬೇಕಾಗುತ್ತೆ. ಸಹಬಾಳ್ವೆ ಅಂತಂದ್ರೆ ಏನು? ಸೋಲೋ ಕಡೆ ಸೋಲ್ಬೇಕು, ಆಮ್, ಮಾತಾಡೋ ಕಡೆ ಮಾತಾಡ್ಬೇಕು. ನಾನು ಮಾತಾಡ್ತೀನಿ ಅಂತ ಏನೇನೋ ಮಾತಾಡಿ ಮತ್ತೆ ನೀವು ಅವ್ರ ಮುಂದೆ ಶತ್ರು ಆಗೋದು ಬೇಡ. ಆ, ಇವತ್ತಿನ ನನ್ನ ಟಾಕ್ ಅಂದ್ರೆ ಇವತ್ತಿನ ನನ್ನ ಮಾತು ಏನು ಅಂತಂದ್ರೆ, ನಮ್ಮ ಮಾತಿಗೆ ಹಿಡಿತಾ ಇರಬೇಕು. ನಾವು ಮಾತಾಡೋದಕ್ಕೂ ಮುಂಚೆ ಒಂದು ಕ್ಷಣ ಯೋಚನೆ ಮಾಡ್ಬೇಕು. ಆ ಮನುಷ್ಯನ ನಮ್ಮ ಜೀವನದಲ್ಲಿ ಕಳ್ಕೊಂಡ್ವಿ ಅಂತಂದ್ರೆ ಮುಗೀತು. ಮತ್ತೆ ಅವನು ನಮ್ಮನ್ನ ಇಲ್ಲ ಅವರು ನಮ್ಮನ್ನ ನಂಬೋದು ತುಂಬಾನೇ ಕಷ್ಟ ಇರುತ್ತೆ. ನಂಬಿಕೆ ಗಳಿಸೋದು ಎಷ್ಟು ಈಸಿನೋ ಮತ್ತೆ ಕಳ್ಕೊಂಡ್ಮೇಲೆ ವಾಪಸ್ ನಂಬಿಕೆ ಗಳಿಸೋದು ಅಷ್ಟೇ ಕಷ್ಟ. ಹಾಗಾಗಿ ಯೋಚನೆ ಮಾಡಿ. ನಮಸ್ಕಾರ.